ನಾನು ವೋಟ್ ಮಾಡಿದ್ದೀನಿ ನೀವು ಎಲ್ಲರೂ ವೋಟ್ ಮಾಡಿ ಪ್ರತಿ ಒಂದು ವೋಟ್ ಕೌಂಟ್ ಆಗುತ್ತೆ ಓಕೆ ನಾನು ಮಾಡಿದ್ದೀನಿ ನೀವು ಎಲ್ಲರೂ ವೋಟ್ ಮಾಡಿ ಪ್ರತಿ ಒಂದು ವೋಟ್ ಕೌಂಟ್ ಆಗುತ್ತೆ ಓಕೆ ಇದು ಮತ ದಾನ ಅಲ್ಲ ಮತ ಹಕ್ಕು ಇದನ್ನ ದಾನ ಮಾಡಬೇಡಿ ಮತನ ಇದನ್ನ ಹಕ್ಕನ್ನ ಚಲಾಯಿಸಬೇಕು ನೀವು ನಿಮ್ಗೆ ಯಾರಿಗ ಬೇಕು ಅವ್ರಿಗೆ ನಿಮ್ ಇಷ್ಟಪಟ್ಟಂಗೆ ಹಾಕಿ ಅದು ದಯವಿಟ್ಟು ಹೊರಗಡೆ ಬಂದು ವೋಟ್ ಮಾಡಿ ನಾನು ಮಾಡಿದ್ದೀನಿ ನನ್ನ ಮಕ್ಕಳು ಮಾಡಿದ್ದಾರೆ ನಾನು ಹೆಂಡತಿ ಮಾಡಿದ್ದಾರೆ ಅಪ್ಪು ಹೆಂಡತಿ ಬಂದ್ ಮಾಡಿದ್ದಾರೆ ಸೊ ನೀವು ಎಲ್ಲರೂ ಬಂದ್ ಮಾಡಿ ಯಾರು ತಪ್ಪಿಸ್ಕೋಬೇಡಿ ಪ್ಲೀಸ್ ಬಟ್ ಇದು ಎಲ್ಲರೂ ಸೇರಿ ಹೇಗೆ ಎಲ್ಲರನ್ನೂ ಹೊರಗಡೆ ಕರ್ಸ್ಬೇಕು ಅಂತ ಒಂದು ಉಪಾಯ ಮಾಡಬೇಕು ಪ್ಲೀಸ್ ಸರ್ಕಾರನೇ ಮಾಡಬೇಕು ಹೇಗೆ ಇವ್ರನ್ನೆಲ್ಲ ಹೊರ್ಗಡೆ ಕರ್ಕೊಬಂದು ಎಷ್ಟು ಈಸಿಯಾಗಿ ಓಟ್ ಮಾಡಿಸ್ಬೇಕಾಗತ್ತೆ ಇದನ್ನೆಲ್ಲರೂ ನಾವು ಪ್ರಯತ್ನ तो ठीक है, मैं मैं एक चीज लेता हूँ। इतने तने में नहीं चलोगा। बस इतना ही। बस इतना ही। बाहर नीचे आ गया था। प्रशांत जी, बल्लर को